ರಾಮನ ತಂದೆಯ ಹೆಸರೇನು? Option A Dasharatha, option B Valmiki, option C Janaka, option D Sugriva. ಸರಿಯಾದ ಉತ್ತರ ಆಪ್ಷನ್ ಎ ದಶರಥ. ಹನುಮಂತನ ಜನ್ಮಸ್ಥಳ ಯಾವುದು? Option A Kishkindha, option B Ayodhya, option C Anjanadri, option D Lanka. ಸರಿಯಾದ ಉತ್ತರ ಆಪ್ಷನ್ ಸಿ ಅಂಜನಾದ್ರಿ. ರಾಮಾಯಣವನ್ನು ಬರೆದವರು ಯಾರು? ಆಪ್ಷನ್ ಎ ವ್ಯಾಸರು, option B Valmiki, option C ತ್ಯಾಗರಾಜರು, ಆಪ್ಷನ್ ಡಿ ತುಳಸಿದಾಸ್. ಸರಿಯಾದ ಉತ್ತರ ಆಪ್ಷನ್ ಬಿ ವಾಲ್ಮೀಕಿ. ಸೀತೆಯ ತಂದೆಯ ಹೆಸರೇನು? Option A Janaka, option B Kusha, option C Bharata, option D Dasharatha. ಸರಿಯಾದ ಉತ್ತರ ಆಪ್ಷನ್ ಎ ಜನಕ. ರಾಮನ ತಾಯಿಯ ಹೆಸರೇನು? Option A Kausalya, option B Sumitra, option C Kaikeyi, option D Tara. ಸರಿಯಾದ ಉತ್ತರ ಆಪ್ಷನ್ ಎ ಕೌಸಲ್ಯ. ರಾವಣನ ಪತ್ನಿಯ ಹೆಸರೇನು? Option A Tara, option B Mandodari, option C Sulochana, option D Kaikeyi. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಡೋದರಿ. ಸೀತಾಮಾತೆಯನ್ನು ಅಪಹರಿಸುವಾಗ ರಾವಣನನ್ನು ಅಡ್ಡಗಟ್ಟಿದ ಪಕ್ಷಿ ಯಾವುದು? Option A Jatayu, option B Garuda, option C Sampati, option D Sugriva. ಸರಿಯಾದ ಉತ್ತರ ಆಪ್ಷನ್ ಎ ಜಟಾಯು. ವಾನರ ಸೇನೆಯ ನಾಯಕ ಯಾರು? Option A Vali, option B Hanumantha, option C Sugriva, option D Jambavanta. ಸರಿಯಾದ ಉತ್ತರ ಆಪ್ಷನ್ ಸಿ ಸುಗ್ರೀವ. ಶ್ರೀರಾಮನು ಎಷ್ಟು ವರ್ಷ ವನವಾಸ ಮಾಡಿದರು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹನ್ನೆರಡು, ಆಪ್ಷನ್ ಸಿ ಹದಿನಾಲ್ಕು, ಆಪ್ಷನ್ ಡಿ ಹದಿನಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನಾಲ್ಕು. ಹನುಮಂತನು ಸಮುದ್ರವನ್ನು ಎಷ್ಟು ಯೋಜನೆ ಹಾರಿ ದಾಟಿದರು? ಆಪ್ಷನ್ ಎ ಐವತ್ತು, ಆಪ್ಷನ್ ಬಿ ನೂರು, ಆಪ್ಷನ್ ಸಿ ಅರವತ್ತು, ಆಪ್ಷನ್ ಡಿ ಎಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ನೂರು.
ಲಕ್ಷ್ಮಣನ ಪತ್ನಿ ಯಾರು? Option A Tara, option B Urmila, option C Mandodari, option D Roopa. ಸರಿಯಾದ ಉತ್ತರ ಆಪ್ಷನ್ ಬಿ ಊರ್ಮಿಳಾ. ಸುಗ್ರೀವನ ಸಹೋದರನ ಹೆಸರೇನು? Option A Vali, option B Hanumantha, option C Jatayu, option D Dasharatha. ಸರಿಯಾದ ಉತ್ತರ ಆಪ್ಷನ್ ಎ ವಾಲಿ. ರಾಮಾಯಣದಲ್ಲಿ ಒಟ್ಟು ಎಷ್ಟು ಕಾಂಡಗಳಿವೆ? ಆಪ್ಷನ್ ಎ ಐದು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಎಂಟು. ಸರಿಯಾದ ಉತ್ತರ ಆಪ್ಷನ್ ಸಿ ಏಳು. ರಾವಣನ ಸಹೋದರನ ಹೆಸರೇನು? Option A Madira, option B Kamban, option C Vibhishana, option D Indrajit. ಸರಿಯಾದ ಉತ್ತರ ಆಪ್ಷನ್ ಸಿ ವಿಭೀಷಣ. ಲಂಕಾ ಸೇರುವ ಸೇತುವೆಯನ್ನು ವಾನರರು ಯಾವಾಗ ಕಟ್ಟಿದರು? Option A Aranyakanda, option B Kishkindhakanda, option C Yuddhakanda, option D Sundarakanda. ಸರಿಯಾದ ಉತ್ತರ ಆಪ್ಷನ್ ಸಿ ಯುದ್ಧಕಾಂಡ. ಇಂದ್ರಜಿತ್ ಯಾರು? ಆಪ್ಷನ್ ಎ ವಾನರ ಸೇನಾಪತಿ, ಆಪ್ಷನ್ ಬಿ ರಾವಣನ ಮಗ, ಆಪ್ಷನ್ ಸಿ ರಾವಣನ ಸಹೋದರ, ಆಪ್ಷನ್ ಡಿ ಕಪಿಕುಲ ರಾಜ. ಸರಿಯಾದ ಉತ್ತರ ಆಪ್ಷನ್ ಬಿ ರಾವಣನ ಮಗ. ಹನುಮಂತನ ತಾಯಿಯ ಹೆಸರೇನು? Option A Anjana, option B Kausalya, option C Urmila, option D Maya. ಸರಿಯಾದ ಉತ್ತರ ಆಪ್ಷನ್ ಎ ಅಂಜನಾ. ರಾಮಾಯಣದ ಕೊನೆಯ ಕಾಂಡ ಯಾವುದು? Option A Sundarakanda, option B Yuddhakanda, option C Uttarakanda, option D Balakanda. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಕಾಂಡ. ಸೀತೆಯ ಜನ್ಮಸ್ಥಳ ಯಾವುದು? Option A Ayodhya, option B Mithila, option C Kashi, option D Hastinapur. ಸರಿಯಾದ ಉತ್ತರ ಆಪ್ಷನ್ ಬಿ ಮಿಥಿಲಾ. ವಾಲ್ಮೀಕಿಯು ರಾಮಾಯಣವನ್ನು ಎಲ್ಲಿ ಬರೆದರು? Option A Ayodhya, option B Himalaya, option C Tamasa ನದಿ ದಂಡೆ, ಆಪ್ಷನ್ ಡಿ ಗಂಗಾ ನದಿ ದಂಡೆ. ಸರಿಯಾದ ಉತ್ತರ ಆಪ್ಷನ್ ಸಿ ತಮಸಾ ನದಿ ದಂಡೆಯಲ್ಲಿ. ರಾಮ ಮತ್ತು ಸೀತೆಯ ಮಕ್ಕಳ ಹೆಸರೇನು? ಆಪ್ಷನ್ ಎ ಲವ ಮತ್ತು ಕುಶ, ಆಪ್ಷನ್ ಬಿ ಭರತ ಮತ್ತು ಶತ್ರುಘ್ನ, ಆಪ್ಷನ್ ಸಿ ವಾಲಿ ಮತ್ತು ಸುಗ್ರೀವ, ಆಪ್ಷನ್ ಡಿ ಹನುಮಂತ ಮತ್ತು ಜಾಂಬವಂತ.
ಸರಿಯಾದ ಉತ್ತರ ಆಪ್ಷನ್ ಎ ಲವ ಮತ್ತು ಕುಶ. ರಾವಣನ ಮಗಳ ಹೆಸರೇನು? Option A Manthara, option B Trijata, option C Tataki, option D Sampati. ಸರಿಯಾದ ಉತ್ತರ ಆಪ್ಷನ್ ಬಿ ತಾಟಕಿ. ವಾಲ್ಮೀಕಿಯು ರಾಮಾಯಣವನ್ನು ಎಷ್ಟು ಶ್ಲೋಕಗಳಲ್ಲಿ ಬರೆದರು? ಆಪ್ಷನ್ ಎ ಇಪ್ಪತ್ನಾಲ್ಕು ಸಾವಿರ, ಆಪ್ಷನ್ ಬಿ ಹತ್ತು ಸಾವಿರ, ಆಪ್ಷನ್ ಸಿ ಐವತ್ತು ಸಾವಿರ, ಆಪ್ಷನ್ ಡಿ ಹದಿನೆಂಟು ಸಾವಿರ. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ನಾಲ್ಕು ಸಾವಿರ. ಅಶೋಕವನದಲ್ಲಿ ಸೀತೆಯ ಸೇವೆಯಲ್ಲಿದ್ದವರು ಯಾರು? Option A Shurpanakha, option B Jatayu, option C Sampati, option D Trijata. ಸರಿಯಾದ ಉತ್ತರ ಆಪ್ಷನ್ ಡಿ ತ್ರಿಜಟ. ರಾಮನು ಅರಣ್ಯವಾಸದ ಮೊದಲ ವರ್ಷವನ್ನು ಎಲ್ಲಿ ಕಳೆದರು? Option A Panchavati, option B Chitrakoot, option C Lanka, option D Mithila. ಸರಿಯಾದ ಉತ್ತರ ಆಪ್ಷನ್ ಎ ಪಂಚವಾಟಿ. ಲಕ್ಷ್ಮಣನು ಯಾವ ರಾಕ್ಷಸನನ್ನು ಕೊಂದನು? Option A Kumbhakarna, option B Indrajit, option C Maruchi, option D Shurpanakha. ಸರಿಯಾದ ಉತ್ತರ ಆಪ್ಷನ್ ಬಿ ಇಂದ್ರಜಿತ್. ರಾಮನು ಎಷ್ಟು ಸಾವಿರ ವರ್ಷ ರಾಜ್ಯಭಾರ ಮಾಡಿದರು? ಆಪ್ಷನ್ ಎ ಹತ್ತು ಸಾವಿರ ವರ್ಷ, ಆಪ್ಷನ್ ಬಿ ಹನ್ನೊಂದು ಸಾವಿರ ವರ್ಷ, ಆಪ್ಷನ್ ಸಿ ಐವತ್ತು ಐವತ್ತು ವರ್ಷ, ಆಪ್ಷನ್ ಡಿ ಇಪ್ಪತ್ತು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೊಂದು ಸಾವಿರ ವರ್ಷ. ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದಿರೆಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.